ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಸ್ಟಾಕ್ ಮಾರ್ಕೆಟ್ನಾಗ ಲಾಂಗ್ ಟರ್ಮ್ನಾಗ ಹೂಡಿಕೆ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನಾವು ಒಂದು ಡೇಟಾ ತೊಗೊಂಬಂದೇನಿ. ಆ ಡೇಟಾ ಮುಖಾಂತರ ನಾವು ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡ್ತೈತಿ ಲಾಂಗ್ ಟರ್ಮ್ದಾಗ ಹೂಡಿಕೆ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ. ನೋಡ್ರಿ, ಏನಂತಂದ್ರೆ ಮೇನ ಕೆಲವೊಂದು ಟಾಟಾದು ಸ್ಟಾಕ್ಗಳು ತೊಗೊಂಬಂದೇನಿ. ಅವತ್ರದ್ದು 2020ನಾಗ ಎಷ್ಟು ಪ್ರೈಸ್ ನಡೆದೈತೆ ಒಂದು ಸ್ಟಾಕದಂತ ತಿಳ್ಕೊಳ್ಳೋಣ. ಮತ್ತು ಈಗ ಕರೆಂಟ್ 2025ನ ಏನು stock market ಬೀಳತೈತಿ, ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಎಷ್ಟು ಅವತ್ರದ್ದು ವೀಕ್ಷಕರೇ ಪ್ರೈಸ್ ಐತೆ ಅಂತ ಅದ್ರ ಬಗ್ಗೆ ತಿಳ್ಕೊಂಬಿಡೋಣ. ಅಂತಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತೈತಿ. ನೋಡ್ರಿ ವೀಕ್ಷಕರೇ, ಒಂದನೇ stock ಯಾವ್ದಂತಂದ್ರೆ ಟಾಟಾ ಪವರ್. 2020ನಾಗ ಏನ್ರಿ ನೀವು ಟಾಟಾ ಪವರನ್ನು ಬಾಯ್ ಮಾಡಿದ್ರೆ ಅದ್ರದ್ದು ಅವಾಗಿಂದ ಪ್ರೈಸ್ ಎಷ್ಟಿತ್ತಂತಂದ್ರೆ 243 ರೂಪಾಯಿ ಐತ್ರಿ ಒಂದು ಶೇರ್ಗ. ವೀಕ್ಷಕರೇ, ಈಗ ನೋಡ್ಬೋದು 2025ನಾಗ ಈಗ stock market ಬಿದ್ದೈತಿ ಅಂದ್ರೂ ಈಗ ಅದ್ರದ್ದು ಪ್ರೈಸ್ ಎಷ್ಟಿತ್ತು ಅಂತಂದ್ರೆ 369 ಐತ್ರಿ. ಅಂತಂದ್ರೆ ನೀವು ಪ್ರಾಫಿಟ್ನಾಗನೇ ಇರ್ತೀರಿ. ಮತ್ತು ವೀಕ್ಷಕರೇ ನೋಡ್ಬೋದು ಟಾಟಾ ಮೋಟರ್ಸ್ದ ಪ್ರೈಸ್ 2020ನಾಗ 77 ರೂಪಾಯಿ ಐತ್ರಿ, ಬರೀ 77 ರುಪೀಸ್ ಇತ್ತು. ಈಗ ನೋಡ್ಬೋದು 2025ನಾಗ stock market ಅದು ಈಗ ಬಿದ್ದೈತಿ ಅಂದ್ರೂ ಅದ್ರ ಪ್ರೈಸ್ ನೋಡ್ಬೋದು ವೀಕ್ಷಕರೇ ನೀವು 615 ರೂಪಾಯಿ ನಡ್ದೈತಿ. ಅಂತಂದ್ರೆ 5 ವರ್ಷ ಹಿಂದೆ ಏನ್ರ ನೀವು ಟಾಟಾ ಮೋಟರ್ಸ್ನ ಹೂಡಿಕೆ ಮಾಡಿದ್ರೆ ಅವ್ರಿಗೀಗ ಲಾಸ್ ಇರಂಗಿಲ್ಲ, ಈಗ ಅವರ ಪ್ರಾಫಿಟ್ನಾಗನೇ ಇರ್ತಾರಂತ ನಮಗೆ ಇದ್ರಲ್ಲೇ ಗೊತ್ತಾಗ್ತೈತಿ. ಮತ್ತು ವೀಕ್ಷಕರೇ ನೋಡ್ಬೋದು ಟಾಟಾ ಕಮ್ಯುನಿಕೇಷನ್ ಸ್ಟಾಕ್ನ ಏನ್ರಿ ನೀವು 2020ನ ಹೂಡಿಕೆ ಮಾಡ್ರ ಅವಾಗ ಹತ್ರದ ಸ್ಟಾಕದ ಪ್ರೈಸ್ ಎಷ್ಟಿತ್ತು ಅಂತಂದ್ರೆ 250 ರೂಪಾಯಿ ಇತ್ತ. ಈಗ ನೋಡ್ಬೋದು stock market ಬಿದ್ದೈತಿ ಅಂದ್ರೂ ಈಗ ಹತ್ರದ ಪ್ರೈಸ್ ನೋಡ್ಬೋದು ವೀಕ್ಷಕರೇ 1601 ರೂಪಾಯಿ ಐತಿ ಈಗನು. ಅಂತಂದ್ರೆ ಅವಾಗ ಯಾರು ಬಾಯ್ ಮಾಡಿರ್ತಾರೆ ಈ ಸ್ಟಾಕನ್ನು, ಈಗನೂ ಅವರ ಪ್ರಾಫಿಟ್ನಾಗನೇ ಇರ್ತಾರ. ಮತ್ತು ಟಾಟಾ ಎಲೆಕ್ಸಿ ನೋಡ್ಬೋದು ವೀಕ್ಷಕರೇ, ಟಾಟಾ ಎಲೆಕ್ಸಿ ಹತ್ರದ ಆಲ್ ಟೈಮ್ ಹೈದಿಂದ 50% ಬಿದ್ದೈತಿ. ಹತ್ತಿರದ್ದು ನೋಡ್ಬೋದು 2020ನಾಗ ಪ್ರೈಸ್ 598 ರೂಪಾಯಿ ಇತ್ತು. ಈಗ ನೋಡ್ಬೋದು ವೀಕ್ಷಕರೇ 5075 ಐತಿ. ಅಂತಂದ್ರೆ 2020ನಾಗ ಯಾರು ಟಾಟಾ ಎಲೆಕ್ಸಿಯನ್ನ ಬಾಯ್ ಮಾಡಿರ್ತಾರ ಈಗನೂ ಅವ್ರ ಈಗ stock market ಬಿದ್ದೈತಿ, ಆ ಥರ ಟಾಟಾ ಎಲೆಕ್ಸಿ ಆಲ್ ಟೈಮ್ ಹೈದಿಂದ 50% ಬಿದ್ದೈತಿ ಅಂದ್ರೂ ವೀಕ್ಷಕರೇ ಅವ್ರೀಗ ಪ್ರಾಫಿಟ್ನಾಗನೇ ಇರ್ತಾರ. ಯಾಕಂತಂದ್ರೆ ಅವ್ರು ಭಾಳ ಮೊದಲು ಇನ್ವೆಸ್ಟ್ ಮಾಡಿರ. ಟ್ರೆಂಟನ್ನು ನೋಡ್ಬೋದ, ಟ್ರೆಂಟ್ 2020ನಾಗ 505 ರೂಪಾಯಿ ಇತ್ತ. ಈಗ ನೋಡ್ಬೋದು ವೀಕ್ಷಕರೇ stock market ಬಿದ್ರನು 5567 ರೂಪಾಯಿ ನಡ್ದೈತಿ. ಮತ್ತು ಟಾಟಾ investment stock ನೋಡ್ಬೋದು ವೀಕ್ಷಕರೇ 2020ನಾಗ 735 ರೂಪಾಯಿ ಇತ್ತ. ಈಗ ನೋಡ್ಬೋದು stock market ಬಿದ್ರನು 6140 ರೂಪಾಯಿ ಐತಿ. ಅಂತಂದ್ರೆ ಇದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಯಾರ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿ ಟೈಮ್ ಕೊಟ್ಟಾರ ಸ್ಟಾಕ್ ಮಾರ್ಕೆಟ್ಗೆ ಅವ್ರ ಕಡೆ ರೊಕ್ಕ ಆಗ್ಯಾವನ್ರಿ ವೀಕ್ಷಕರೇ. ಈ ವೀಕ್ಷಕರೇ ನೀವು ಈಗ ಬಾಯ್ ಮಾಡಿರ್ತೀರಿ, ಈಗ ಟಾಟಾ ಮೋಟರ್ಸ್ 1000 ರೂಪಾಯಿ ಇದ್ದಾಗ ನೀವು ಬಾಯ್ ಮಾಡಿರಿ ಅಂತ ತಿಳ್ಕೊರಿ. ನಿಮಗೀಗ ಕರೆಂಟ್ ಲಾಸ್ನಾಗ ನಡೀತಿರ್ಬೋದು, ಬಟ್ ನೀವು ಟೈಮ್ ಕೊಟ್ರೆ ಅದು ಪ್ರಾಫಿಟ್ನಾಗ ಕನ್ವರ್ಟ್ ಆಗ್ಬೋದು. ಬಟ್ ವೀಕ್ಷಕರೇ ನೋಡ್ಕೊಂತಿರ್ಬೇಕು, ಏನೋ ಲಪಡ ಆಗ್ತಿರ್ಬಾರ್ದು, ಏನೋ ಇರ್ಬಾರ್ದು. ಚಲೋನ ಕಂಪ್ನಿ ಇತ್ತಂತಂದ್ರೆ ಲಾಂಗ್ ಟರ್ಮ್ನಾಗ ನಿಮ್ಗೆ ಪ್ರಾಫಿಟ್ ಕೊಟ್ಟ ಕೊಡ್ತೈತಿ. ಮೇನ್ ಏನಂತಂದ್ರೆ ವೀಕ್ಷಕರೇ, ಯಾರು 2020ನಾಗ ಅಂತಂದ್ರೆ 5 ವರ್ಷ ಹಿಂದೆ ಇನ್ವೆಸ್ಟ್ ಮಾಡ್ಯಾರ ಅವ್ರಿಗೆ ಏನೂ ಲಾಸ್ ಇಲ್ಲ. ಈಗ stock market ಬಿದ್ರನು ವೀಕ್ಷಕರೇ ಅವರ ಪ್ರಾಫಿಟ್ನಾಗನ ಇದಾರ. ಪ್ರಾಫಿಟ್ನಾಗನ ಅವ್ರಿಗೆ ಸ್ವಲ್ಪ ಲಾಸ್ ಆಗಿರ್ಬೋದ, ಬಟ್ ವೀಕ್ಷಕರೇ ಅವ್ರದ್ದೇನು investment ಐತಿ ಅದೇನೋ ಹೋಗಿರಂಗಿಲ್ಲ.
ಅನಾನ ವೀಕ್ಷಕರೇ, ನೀವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿರಿ ಅಂತಂದ್ರೆ ಟೈಮ್ ಕೊಡ್ರಿ. ಟೈಮ್ ಕೊಟ್ರೆ ನಿಮ್ಮದು ರೊಕ್ಕ ಆಗೇ ಆಗ್ತೈತಿ. ಸ್ವಲ್ಪ ಕಡಿಮೆ ಆಗ್ತಿರ್ಬೋದ, ಬಟ್ ವೀಕ್ಷಕರೇ ಆಗತೈತೆ ಅಂತ ನಾ ನಿಮಗೆ ಹೇಳ್ತೇನೆ. ಆಗಂಗಿಲ್ಲನೋ ಸ್ಟಾಕ್ಗಳು ಭಾಳ ಕಡಿಮೆ ಇದಾವ. ಅನಾನ ವೀಕ್ಷಕರೇ, ಲಾಂಗ್ ಟರ್ಮ್ನಾಗ ಹೂಡಿಕೆ ಮಾಡೋದ ಭಾಳ ಇಂಪಾರ್ಟೆಂಟ್ ಅಂತ ಈ ಡೇಟಾಲೆ ನಮಗೆ ಗೊತ್ತಾಗ್ಬಿಡ್ತೈತಿ. ಇದ ನಾ ನಿಮಗೆ ಹೇಳಾತೀನಿ ವೀಕ್ಷಕರೇ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.